ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತು ಅಡುಗೆ ಮನೆಯಿಂದನೇ ನಾನು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಹಳ್ಳಿ ಅಡುಗೆ ಮನೆ ಹೇಗಿರಬೇಕು ಹಾಗೇ ಇದೆ. ಸೊ ಈಗೆಲ್ಲ ಅಡುಗೆ ಮನೆ ಎಲ್ಲನೂ ಏನು ಖಾಲಿ ಮಾಡ್ತಾ ಇದ್ದೀವಿ. ಈಗ ಇನ್ಮೇಲೆ ಹೊರ್ಗಡೆ ತೊಗೊಂಡೋಗ್ತಾ ಇದ್ದೀವಿ. ಇಲ್ಲಿರೋ ಐಟಮ್ಸು, ಸಾಮಾನು, ಮನೆ ಪಾತ್ರೆ ಪಡಗ ಎಲ್ಲನೂ ಹೊರ್ಗಡೆ ತೊಗೊಂಡೋಗ್ತಾ ಇದ್ದೀವಿ. ಸೊ ನಮ್ಮ ಹಳ್ಳಿ ಕಡೆ ಹೆಂಗಪ್ಪ ಅಂದರೆ, ಹಳ್ಳಿ ಕಡೆ ಅಂದಮೇಲೆ ಪಾತ್ರೆ ಮನೇಲಿ ಸ್ವಲ್ಪ ಜಾಸ್ತಿನೇ ಇರ್ತವೆ, ಅಗತ್ಯಕ್ಕಿಂತ ಹೆಚ್ಚಾಗಿ ಇದ್ದಾವೆ ಅಂತಲೇ ಹೇಳ್ಬೋದು. ಹಳ್ಳಿ ಕಡೆ ಒಬ್ಬರು ನೋಡಿ ಒಬ್ಬರು ಪಾತ್ರೆಗಳನ್ನ ತಗೊಳ್ಳೋದು ಈ ಥರದ್ದೊಂದು. ಹಾಗಾಗಿ ಈ ಥರ ಪಾತ್ರೆಗಳು ಅದು ಇದು ಬೇಕಿರೋದು ಬೇಡದೇ ಇರೋದು ಎಲ್ಲ ಸ್ವಲ್ಪ ಅಗತ್ಯಕ್ಕಿಂತ ಹೆಚ್ಚಾಗಿ ಇರ್ತವೆ. ಎಲ್ಲರ ಮನೆಗಳು ಜಾಸ್ತಿನೇ ಇರ್ತವೆ. ಹಾಗಾಗಿ ನಮ್ಮ ಮನೆಯಲ್ಲೂ ಕೂಡ ಅಗತ್ಯಕ್ಕಿಂತ ಹೆಚ್ಚಾಗಿ ಇದ್ದಾವೆ. ಹಾಗಾಗಿ ಎಲ್ಲನೂ ಈಗ ಅನಿವಾರ್ಯತೆಗೆ ನಮಗೆ ಏನು ಅಗತ್ಯಕ್ಕೆ ಏನು ಬೇಕಾಗಿದೆ ನೋಡಿ, ಸೊ ಅಷ್ಟು ಮಾತ್ರ ನಾವು ಹೊರಗಡೆ ಇಟ್ಕೊಂಡು ಮಿಕ್ಕಿರೋದನ್ನೆಲ್ಲ ಪಾತ್ರೆಗಳನ್ನ, ಮಿಕ್ಕಿರೋದು ಏನೇ ಐಟಮ್ಸ್ ಆಗಿರ್ಬೋದು ಎಲ್ಲನೂ ಚೀಲ ಕಟ್ಟಿ ಒಂದು ಕಡೆ ಇಟ್ಬಿಡೋಣ ಅಂದ್ಕೊಂಡು ಎಲ್ಲನೂ ಚೀಲಕ್ಕೆ ಹಾಕ್ತಾಯಿದ್ದೀವಿ. ಎಷ್ಟು ಬೇಕಿದೆ ನೋಡಿ ಅದನ್ನು ಮಾತ್ರ ಒಂದು ಪಾತ್ರೆಗಳನ್ನ ಸ್ವಲ್ಪ ಈಗ ಅಡುಗೆ ಮನೆ ಬೇರೆ ಖಾಲಿ ಮಾಡ್ತಾಯಿದ್ದೀವಿ. ಹಾಗಾಗಿ ಮತ್ತೆ ಇಟ್ಕೊಂಡು ಎಲ್ಲನೂ ಹರಡ್ಕೊಂಡು ಇಟ್ಕೊಳ್ಳೋಕ್ಕೆ ಜಾಗ ಆಗಲ್ಲ. ಹಾಗಾಗಿ ಲಿಮಿಟಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೋಡಿಕೊಂಡು ನೋಡಿಕೊಂಡು ತಗೊಂಡು ಬೇಡದೇ ಇರೋದನ್ನೆಲ್ಲ ಚೀಲ ಕಟ್ಟಿ ಈ ರೀತಿ ಎತ್ತಿಡೋಣ ಅಂತ ಎಲ್ಲರೂ ಸೇರಿಕೊಂಡು ಚೀಲ ಕಟ್ತಾ ಇದ್ದೀವಿ. ಕೊನೆಯದಾಗಿ ಒಂದು ಅಡುಗೆ ಮನೆಯಲ್ಲಿ ಇರೋದು. ಸೊ ಈಗ ಎಲ್ಲನೂ ಎತ್ತಿಡ್ತಾ ಇದ್ದೀವಿ. ಆದರೂ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಈ ಒಂದು ಅಡುಗೆ ಮನೆಯಲ್ಲಿ ಸುಮಾರಷ್ಟು ವೀಡಿಯೋಸ್ನ ಮಾಡಿದ್ದೀನಿ. ಅದರಲ್ಲೂ ನನಗೆ ಆ ಒಂದು ಏನು ಗ್ಯಾಸ್ ಇರುತ್ತೆ ಅಲ್ವಾ, ಅಲ್ಲಿ ಎಷ್ಟು ಅಡುಗೆ ಮಾಡಿದ್ದೀನಿ, ವೀಡಿಯೋಸ್ನ ಮಾಡಿದ್ದೀನಿ ಅಲ್ವಾ, ಅದೊಂಥರ ಏನೋ ಒಂಥರ ಅಡ್ಜಸ್ಟ್ ಆಗಿಬಿಟ್ಟಿತ್ತು ನಮ್ಮ ಅಡುಗೆ ಮನೆ. ಅಲ್ಲಿ ನನ್ನ ವೀಡಿಯೋಸ್ ಮಾಡೋಕ್ಕೆ ಆಲ್ರೆಡಿ ಅಡ್ಜಸ್ಟ್ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಸೊ it's okay. ಅದಾದಮೇಲೆ ಎಲ್ಲನೂ ಶಿಫ್ಟ್ ಮಾಡಿಕೊಂಡು ನೆಕ್ಸ್ಟು ಹೊರಗಡೆ ತೊಗೊಂಡು ಬಂದ್ವಿ ಪಾತ್ರೆಗಳನ್ನ ಎಲ್ಲನೂ ಪ್ರತಿಯೊಂದು ಎಲ್ಲನೂ ತೊಗೊಂಡು ಬಂದು ಇವಾಗ ಆ ಅಡುಗೆ ಮನೆನ ಇಲ್ಲಿ ಸೆಟಪ್ ಮಾಡ್ಕೊಳ್ಬೇಕು. ಸೊ ಹೇಗಾಗುತ್ತೋ ಹಾಗೆ, ತುಂಬ ಏನು ಮತ್ತೆ ಒಂದು ಅಡುಗೆ ಮನೆ ಎಲ್ಲ ಏನಿಲ್ಲ, ಆ ಅಡುಗೆ ಮನೆನ ಕ್ಲೋಸ್ ಮಾಡಬೇಕು. ಹಾಗಾಗಿ ಇಲ್ಲಿ ಎಷ್ಟು ಇವಾಗ ಸದ್ಯಕ್ಕೆ ನಮಗೆ ಯಾವ ರೀತಿ ಸೆಟಪ್ ಮಾಡ್ಕೊಳಕ್ಕಾಗತ್ತೆ, ಯಾವ ರೀತಿ ಜೋಡಿಸ್ಕೊಳಕ್ಕಾಗತ್ತೆ ನೋಡಿ, ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ಒಂದು ಇಟ್ಕೊಳ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಈಗ ಎಲ್ಲನೂ ಇಲ್ಲಿ ಅಳ್ಕೊಳಕ್ಕಾಗಲ್ಲ. ಒಂದು ರೂಮ್ ಇಲ್ಲ ಅಂದರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಲ್ವಾ. ನಾವು ಏನಿರ್ತೀವಿ ನೋಡಿ ಮನೆ ಅಂತ, ಅದರಲ್ಲಿ ಒಂದು ಸ್ವಲ್ಪ ಜಾಗ ಕಡಿಮೆ ಆದರೂ ನಮಗೆ ಏನು ಇಡೋಕ್ಕಾಗಲ್ಲ. ಆ ಮನೆಗೆ ತಕ್ಕಂಗೆ ನಮಗೆ ಸಾಮಾನುಗಳಿರುತ್ತೆ, ಎಲ್ಲನೂ ಇರುತ್ತೆ. ಅದು ಆಲ್ರೆಡಿ ಒಂದು ಸ್ವಲ್ಪ ಜಾಗ ಇಲ್ಲ ಅಂದರೂ ಅಯ್ಯೋ ಹೆಂಗೆ ಅಂತ ಅನಿಸ್ಬಿಡುತ್ತೆ. ನನಗೂ ಕೂಡ ಅದೇ ಥರ ಅನಿಸ್ತಾ ಇರೋದು.
ಹೆಂಗಪ್ಪ ಇಲ್ಲಿ ಕಾಲ ಕಳೆಯೋದು ಥರ ಅನಿಸ್ತಾ ಇದೆ. ಆದರೂ ಕೂಡ ಇಲ್ಲಿ ಜೋಡಿಸ್ಕೊಳ್ಬೇಕು ಅಲ್ವಾ, ಹಾಗಾಗಿ ಒಳಗಡೆಯಿಂದ ಎಲ್ಲನೂ ತೊಗೊಂಡು ಬಂದು ಈಗ ಇಲ್ಲೆಲ್ಲ ಅಡುಗೆ ಮನೆ ಸೆಟಪ್ ಎಲ್ಲ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ಅದೇ ಇವಾಗ ಅನಿವಾರ್ಯತೆ ಅಲ್ವಾ, ಸೊ ಏನೂ ಮಾಡೋಕ್ಕಾಗಲ್ಲ, ಹೇಗಿರುತ್ತೋ ಹೇಗೆ ಬರುತ್ತೋ ಹಾಗೆ ಹೋಗ್ತಾ ಇರಬೇಕು. ಹಾಗಾಗಿ ನೋಡ್ತಾ ಇರ್ಬೋದು ಎಲ್ಲ ಹರಡ್ಕೊಂಡಿದ್ದೀವಿ. ಪಾತ್ರೆ ಎಷ್ಟು ಬೇಕೋ ಅಷ್ಟು ಅಂದರೂ ಕೂಡ ಜಾಸ್ತಿನೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇನ್ಮೇಲೆ ಸ್ವಲ್ಪ ಕೆಲಸಗಳಿರುತ್ತೆ ಅಲ್ವಾ, ಹಾಗಾಗಿ ಲೇಬರ್ಸ್ಗಳೆಲ್ಲ ಬರ್ತಾ ಇರ್ತಾರೆ, ಗಂಡಾಳ್ಗಳು ಎಲ್ಲನೂ ಬರ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಪಾತ್ರೆಗಳು ಜಾಸ್ತಿ ಜಾಸ್ತಿ ಅಡುಗೆ ಮಾಡೋಕ್ಕಾಗಿರ್ಬೋದು ಎಲ್ಲದಕ್ಕೂ ಬೇಕಾಗುತ್ತೆ. ಹಾಗಾಗಿ ಎಷ್ಟು ಲಿಮಿಟಾಗಿ ಇಟ್ಕೊಳ್ಳೋಣ ಪಾತ್ರೆಗಳಂದರೂ ಕೂಡ ಬೇಕಾಗುತ್ತೆ. ಈಗ ಲೋಟ, ಚೆಂಬು, ಪಾತ್ರೆಗಳು ಅಡುಗೆ ಮಾಡೋಕ್ಕೆ, ಕಾಫಿ ಮಾಡೋಕ್ಕೆ ಪ್ರತಿಯೊಂದಕ್ಕೂ ಎಲ್ಲನೂ ಬೇಕೇ ಬೇಕಲ್ವಾ. ಸೊ ಮನೆಯವ್ರು ಮಾತ್ರ ಅಂದಾಗ ಸ್ವಲ್ಪ ಏನೋ ಕಡಿಮೆ ಇಟ್ಕೊಳ್ಬೋದಾಗಿತ್ತು, ನಮಗೆ ಮಾತ್ರ ಅಂದರೆ ಎಷ್ಟು ಇಟ್ಕೊಂಡ್ರು ನಡೆಯುತ್ತೆ. ಸೊ ಆದರೆ ಅದೇ ಕೆಲಸ ನಡೆಯೋದ್ರಿಂದ ಜಾಸ್ತಿನೇ ಇಟ್ಕೊಳ್ಬೇಕಾಗತ್ತೆ. ಅರ್ಜೆಂಟಲ್ಲಿ ಒಂದು ಪಾತ್ರೆ ಇಲ್ಲಾಂದರೆ ಆಗಲ್ಲ, ಅರ್ಜೆಂಟಲ್ಲಿ ಅಡುಗೆ ಮಾಡ್ತಾಯಿರ್ತೀವಿ, ಜಾಸ್ತಿ ಜಾಸ್ತಿ ಅಡುಗೆ ಮಾಡ್ತಾಯಿರ್ತೀವಿ. ಆ ಟೈಮಲ್ಲಿ ಒಂದನ್ನೇ ನೋಡಿಕೊಂಡು ಇದನ್ನು ತೊಳ್ಕೊಂಡು ಇದನ್ನು ಮಾಡೋಕ್ಕಾಗಲ್ಲ. ಹಾಗಾಗಿ ಎಷ್ಟೇ ಕಡಿಮೆ ಅಂದ್ರೂ ಒಂದಷ್ಟು ಇಟ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ಮಿಕ್ಕಿರೋದೆಲ್ಲ ಚೀಲ ಕಟ್ಟಿ ಇನ್ನು ಏನೇನು ಬೇಕು ನೋಡಿ ಈ ಥರ ಸ್ಟ್ಯಾಂಡಲ್ಲಿ ಇರೋದನ್ನೆಲ್ಲನೂ ಹಂಗಂಗೆ ಇಟ್ಕೊಳ್ತಾ ಇದ್ದೀನಿ. ಸೊ ಈಗೆಲ್ಲನೂ ಪಾತ್ರೆ ಎಲ್ಲ ತೊಗೊಂಡು ಬಂದು ಸ್ಟ್ಯಾಂಡ್ಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಸ್ಟ್ಯಾಂಡಿಗೆ ಎಷ್ಟು ಹಿಡಿಯುತ್ತೆ ನೋಡಿ ಅಷ್ಟನ್ನು ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅದೊಂದು ಕಡೆ ಈ ನೀಟಾಗೆ ಇಟ್ಬಿಡ್ಬೋದು. ಅದ್ರ ಮೇಲೆ ಕೆಳಗಡೆ ಎಲ್ಲ ಹರಡ್ಕೊಳ್ಳೋದ್ಕಿಂತ ಅದ್ರ ಮೇಲೆ ಎಷ್ಟಾಗುತ್ತೋ ಒಂದ್ರಕ್ಕೊಂದು ಒಂದ್ರಕ್ಕೊಂದು ಹಾಕಿ ಜೋಡಿಸಿದ್ರೆ ನೋಡೋಕ್ಕೂ ನೀಟಾಗಿರುತ್ತೆ, ಜಾಗನೂ ಏನು ಜಾಸ್ತಿ ಹಿಡಿಯಲ್ಲ ಅನ್ನೋ ಕಾರಣಕ್ಕೆ ಕೆಳಗಡೆ ಎಲ್ಲ ಹರಡ್ಕೊಂಡು ಇರೋದಕ್ಕಿಂತ ಅದು ಬೆಸ್ಟ್ ಅಂತ ಅನ್ನಿಸ್ತು. ಹಾಗಾಗಿ ಗ್ಲಾಸ್ಗಳನ್ನೆಲ್ಲ ಒಂದ್ರಕ್ಕೊಂದು, ಪ್ಲೇಟ್ಗಳನ್ನೆಲ್ಲ ಒಂದ್ರಕ್ಕೊಂದು ಹಾಕಿ, ಪಾತ್ರೆಗಳೆಲ್ಲ ಒಂದ್ರಕ್ಕೊಂದು ಎಷ್ಟಾಗುತ್ತೋ ಅಷ್ಟನ್ನು ಆ ಒಂದು ಸ್ಟ್ಯಾಂಡ್ ಒಳಗೆ ಜೋಡ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ಎಲ್ಲನೂ ಅದರೊಳಗೆ ಜೋಡಿಸೋಣ, ಚಿಕ್ಕ ಪುಟ್ಟದೆಲ್ಲನೂ ಅನ್ನೋ ಥರ ಜೋಡಿಸ್ತಾ ಇದ್ದೀನಿ. ಮಿಕ್ಕಿರೋದೆಲ್ಲ ಇನ್ನೇನು ಮಾಡೋಕ್ಕಾಗಲ್ಲ. ಈ ಕಡೆ ಎಲ್ಲ ಒಂದು ಟೇಬಲ್ನ ಇಟ್ಕೊಂಡು ಸದ್ಯಕ್ಕೆ ಒಂದು ಟೇಬಲ್ನ ಇಟ್ಕೊಂಡಿದ್ದೀವಿ. ಈ ರೀತಿ ಒಂದು ಉದ್ದೊಂದು ಟೇಬಲ್ ಇಟ್ಕೊಂಡು ಅದಕ್ಕೆ ಗ್ಯಾಸ್ ಇಡೋಕ್ಕೆ ಬೇಕಲ್ವ, ಗ್ಯಾಸು ಮತ್ತು ರೈಸ್ ಕುಕ್ಕರು, ಮಿಕ್ಸಿ, ಸ್ವಿಚ್ ಎಲ್ಲಿರುತ್ತೋ ಅಲ್ಲಿಗೆ ಇಡಬೇಕಲ್ವ. ಹಾಗಾಗಿ ರೈಸ್ ಕುಕ್ಕರ್ಗೂ ಸ್ವಿಚ್ ಬೇಕು, ಮಿಕ್ಸಿಗೂ ಬೇಕು. ಹಾಗಾಗಿ ಆ ಒಂದು ಪ್ಲೇಸ್ನ ಮಾಡಿಕೊಂಡು ಗ್ಯಾಸು, ರೈಸ್ ಕುಕ್ಕರು, ಮಿಕ್ಸಿನ ಇಟ್ಕೊಂಡ್ವಿ. ಅದ್ರ ಪಕ್ಕದಲ್ಲಿ ಮೂಲೆಯಲ್ಲಿ ಸಿಲಿಂಡ್ರನ್ನ ಇಟ್ಕೊಂಡು ಅದ್ರ ಮೇಲೆ ಸ್ಟ್ಯಾಂಡ್ನ ಹಾಕ್ಕೊಂಡು ಮಿಕ್ಕಿರೋದೆಲ್ಲ ಪಾತ್ರೆಗಳನ್ನ ಈ ರೀತಿ ಜೋಡಿಸ್ಕೊಳ್ತಾ ಇದ್ದೀವಿ. ಒಂದು ಟೀಪ ಇಟ್ಕೊಂಡು ಅದಕ್ಕೆ ಮೇಲೆ ಎಷ್ಟು ಬೇಕೋ, ನಾನು ನಮ್ಮ ಅಮ್ಮಂಗೆ ಹೇಳ್ದೆ ಲಿಮಿಟಾಗೆ ಇಟ್ಕೋ, ಅಂದರೆ ಏನು ಬೇಕು. ಮುಂಚೆ ಆದರೆ ಏನೇನೋ ಸ್ಪೈಸಸ್ ಅಂತೆ ಅದು ಇದು ಇದು ಎಲ್ಲನೂ ಒಂದೊಂದು ಬಾಕ್ಸ್ಗೆ ಬಾಕ್ಸ್ಗೆ ಹಾಕ್ಸಿ ಹಾಕ್ಕೊಂಡು ಇಟ್ಕೊಬಿಟ್ಟಿರ್ತೀವಿ. ಬಟ್ ಈಗ ಎಲ್ಲನೂ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ ನಮ್ಮ ಹತ್ರ. ಹಾಗಾಗಿ ಏನು ಬೇಕು ನೋಡಿ ಅಡುಗೆ ಮಾಡೋಕ್ಕೆ, ಖಾರ ಸಾಂಬಾರ ಈ ಥರದ್ದು, ಉಪ್ಪು ಸಕ್ಕರೆ ಈ ಥರದ್ದು ಏನು ಬೇಕು, ಬೇಕಿಲ್ದಿರೋದೆಲ್ಲ ಒಳಗಡೆ ಎತ್ತಿಟ್ಬಿಡಿ, ಬೇಕಿರೋದು ಮಾತ್ರ ಇಲ್ಲಿ ಇಟ್ಕೊಳ್ಳಿ ಅಂತ ಹೇಳಿದೆ. ಹಾಗಾಗಿ ಲಿಮಿಟಾಗಿ ಮಾತ್ರ ಬಾಕ್ಸ್ಗಳನ್ನು ಅದ್ರ ಮೇಲೆ ಜೋಡಿಸ್ಕೊಂಡ್ವಿ. ಸೊ ನೋಡ್ತಾ ಇರ್ಬೋದು, ಅಷ್ಟರಲ್ಲಿ ಒಂದು ಪಾರ್ಸಲ್ ಕೂಡ ಬಂತು. ಇದು ಮೀಶೋದಲ್ಲಿ ಬುಕ್ ಮಾಡಿದ್ದು. ಇದು ಜಸ್ಟ್ 268 ರುಪೀಸ್ ಅಂತ ಅನಿಸುತ್ತೆ ಇದು ಸ್ಯಾರಿ. ಹೌದು, 268 ರುಪೀಸು.
ತುಂಬ ಚೆನ್ನಾಗಿರುತ್ತೆ, ಲೈಕ್ ಟ್ರೆಂಡಿಯಾಗಿರುತ್ತೆ, ಒಂಥರ ಉಟ್ಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ gold colour blouse or black colour blouse ಹಾಕ್ಕೊಂಡ್ರೆ ಮೀಶೋದಲ್ಲಿ ಕೂಡ ಕಡಿಮೆ ಕಡಿಮೆ ಪ್ರೈಸಲ್ಲಿ ಒಳ್ಳೊಳ್ಳೆ ಏನು ಸ್ಯಾರಿಗಳಾಗಿರ್ಬೋದು, ಡ್ರೆಸ್ಗಳು ಎಲ್ಲನೂ ಕ್ಲಾತಿಂಗ್ ಎಲ್ಲ ಚೆನ್ನಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆರ್ಡ್ರು ಮಾಡಿದರು ನಮ್ಮ ಅದಕ್ಕೆ, ಅದು ಕೂಡ ಬಂತು. ಅದನ್ನು ಕೂಡ ಓಪನ್ ಮಾಡಿ ನೋಡೋಣ ಯಾವ ರೀತಿ ಬಂದಿದೆ ಅಂತ ಓಪನ್ ಮಾಡಿ ನೋಡ್ತಾ ಇದ್ವಿ. ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಮೈ ಮೇಲೆ ಹಾಕ್ಕೊಂಡ್ರು ಕೂಡ ತುಂಬಾ ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ, ಬಟ್ ಆದರೆ ಅದೇ ಫ್ಯಾನ್ಸಿ ಸ್ಯಾರಿ ಥರ ಚೆನ್ನಾಗಿತ್ತು. ಲೇಸು ಗೀಸು ಅದೆಲ್ಲನೂ 268 ರುಪೀಸ್ಗೆ ಏನು ಬರುತ್ತೆ ಹೇಳಿ, ನಾವು ಜಡ್ಜ್ ಮಾಡೋಷ್ಟೆಲ್ಲ ಏನು ದುಡ್ಡು ಕೊಟ್ಟಿಲ್ಲ, 268 ರುಪೀಸ್ ಅಷ್ಟೇ ಕೊಟ್ಟಿರೋದು.
ಹ್ಞೂ, ಬಂದು ತಂದು ಕೊಡ್ತಾರೆ.
ಬಟ್ ವರ್ತ್ ಇದೆ ಅಂತಲೇ ಹೇಳ್ಬೋದು, ಚೆನ್ನಾಗಿದೆ. ನೋಡ್ತಾ ಇರ್ಬೋದು, sky blue colour, golden colour ಈ ರೀತಿ ಲೇಸಸ್ನ ಹಾಕಿದ್ದಾರೆ ಬಾರ್ಡರ್ಸ್ಗೆ ಎಲ್ಲದಕ್ಕೂ.
ಹ್ಞೂನಮ್ಮ, ಸಿಗಲ್ಲ ಅಂತ.
ಸೇಮ್ ಸ್ಕೈ ಬ್ಲೂ ಕಲರಲ್ಲೇ ಬ್ಲೌಸ್ ಕೊಟ್ಟಿದ್ದಾರೆ. ಬಟ್ ಆ ಬ್ಲೌಸು ನನಗೇನು ಅನಿಸುತ್ತೆ, ಅದಷ್ಟು ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ನಾವು ಬೇರೆ ಬ್ಲ್ಯಾಕ್ ಆರ್ ಗೋಲ್ಡ್ ಕಲರ್ ಬ್ಲೌಸ್ನ ಹೊಲ್ಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸುತ್ತೆ. ಏಕೆಂದರೆ ಇದು ಇದರಲ್ಲಿ ಕೊಟ್ಟಿರೋದು ಅಷ್ಟು ಕ್ಲಾತು ಈಗ ನೋಡ್ತಾ ಇರ್ಬೋದು, ಅಲ್ಲಿ ಲಾಸ್ಟಲ್ಲಿ ತೋರಿಸ್ತೀನಿ ಆ ಬ್ಲೌಸ್ ಪೀಸು ಯಾವ ರೀತಿ ಅಂದರೆ ಅದೊಂಥರ ಶೈನಿಂಗ್ ಥರ ಒಂಥರ ಬಟ್ಟೆ ಕೊಟ್ಟಿದ್ದಾರೆ. ಸೊ ನನಗೆ ಅದೇನು ಇಷ್ಟ ಆಗಲಿಲ್ಲ. ನೆಕ್ಸ್ಟ್ ಅದೇ ಏನಾದರೂ ಸಪ್ರೇಟಾಗಿ ಬ್ಲೌಸಸ್ನ ಸ್ಟಿಚ್ ಮಾಡಿಕೊಟ್ರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಓವರಾಲಾಗಿ ಚೆನ್ನಾಗಿತ್ತು, ಎಲ್ಲ ಪ್ಯಾಕಿಂಗ್ ಇರ್ಬೋದು, ಯಾವುದೇ ರೀತಿ ಏನು ಡ್ಯಾಮೇಜ್ ಏನೂ ಇಲ್ಲ, ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಈಗ ಕಂಪ್ಲೀಟಾಗಿ ಎಲ್ಲನೂ ಖಾಲಿ ಮಾಡಿ ಇಟ್ಬಿಟ್ಟಿದ್ದೀವಿ. ನಮ್ಮ ಹಳ್ಳಿ ಅಡುಗೆ ಮನೆ ಹಿಂಗೇ ಇರುತ್ತೆ. ಸೊ ಎಲ್ಲನೂ ಕಂಪ್ಲೀಟಾಗಿ ತೋರಿಸ್ತೀನಿ ನೋಡಿ, ಅಡುಗೆ ಮನೆ ಟೂರ್ ಅಂತಲೇ ಅಂದ್ಕೊಳ್ಬೋದು, ಖಾಲಿ ಅಡುಗೆ ಮನೆ ಟೂರು. ಫೈನಲಾಗಿ ಈ ರೀತಿ ಹಿಂಗೆ ಸ್ಟಾರ್ಟಿಂಗ್ ಹಿಂಗೆ ಡೋರಿಂದ ಎಂಟ್ರಿ ಕೊಟ್ಟ ತಕ್ಷಣ ಈ ರೀತಿ ಸೆಲ್ಫ್ಗಳಿರುತ್ತೆ. ಅದ್ರ ಪಕ್ಕನೇ ಒಂದು ಖಾರ ರುಬ್ಬೋ ಗುಂಡು ಅಂತ ಏನು ಹೇಳ್ತೀವಿ ಅದಿದೆ. ಅದ್ರ ಪಕ್ಕಕ್ಕೆ ಒಂದು ಕಿಟಕಿ ಇದೆ, ಅದಕ್ಕೆ ಮೇಲೆ ಆ ಕಡೆ ಹೋದರೆ ಅಲ್ಲೇ ಶಿಂಕ್ ಇದೆ, ಮೇಲ್ಗಡೆ ಒಂದು ಏನು ಫಿಲ್ಟ್ರನ್ನ ಹಾಕಿದ್ದೀವಿ. ಅದ್ರ ಪಕ್ಕದಲ್ಲಿ ಎರಡು ಶೆಲ್ಫ್ಗಳಿದೆ ಏನಾದರೂ ಇಟ್ಕೊಳ್ಳೋಕ್ಕೆ. ಸೊ ಅದ್ರ ಪಕ್ಕದಲ್ಲಿ ಈಗ ನೋಡ್ತಾ ಇರ್ಬೋದು ಒಲೆ, ಇದನ್ನು ಹೊಗೆಗೂಡು ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಕಡೆ. ಸೊ ಇದು ಹಳ್ಳಿ ಕಡೆ, ಹಳ್ಳಿ ಮನೆಗಳಲ್ಲಿ ಪ್ರತಿಯೊಂದು ಮನೆಗಳಲ್ಲೂ ಇರುತ್ತೆ. ಬಟ್ ಆದರೆ ಇವಾಗ ಕಟ್ಸೋ ಮನೆಗಳಲ್ಲಿ ಯಾರೂ ಇದನ್ನು ಇಡಲ್ಲ, ಯಾಕಂದರೆ ಅಡುಗೆ ಮಾಡೋದೇ ಇಲ್ಲ ಒಲೆಗಳಲ್ಲಿ, ಹಾಗಾಗಿ ವೇಸ್ಟ್ ಅಂತ ಇದನ್ನು ಮಾಡೋದಿಲ್ಲ. ಈ ರೀತಿ ಇರುತ್ತೆ ಹೊಗೆಗೂಡು ಅಂದರೆ. ಇದರಲ್ಲಿ ನಾವು ಅದೇ ಸೌದೆ ಒಲೆಯಲ್ಲಿ ಅಡುಗೆ ಮಾಡಿದ್ರೆ ಇದರಲ್ಲಿಂದ ಮೇಲ್ಗಡೆ ಹೋಗಲಿ ಅಂತ ಹೊಗೆಗೂಡು ಅಂತ ಮಾಡಿರ್ತಾರೆ. ಅದ್ರ ಪಕ್ಕದಲ್ಲಿ ಕೂಡ ಒಂದು ಗೂಡಿದೆಯಲ್ಲ, ನಾವು ಅದನ್ನು ಸಿಲಿಂಡ್ರ್ ಇಟ್ಕೊಳ್ಳೋಕ್ಕೆ, ಖಾಲಿ ಸಿಲಿಂಡ್ರು ಅಥವಾ ತುಂಬಿರೋ ಸಿಲಿಂಡ್ರು, ಎಕ್ಸ್ಟ್ರಾ ಸಿಲಿಂಡ್ರ್ ಇಟ್ಕೊಳ್ಳೋಕ್ಕೆ ಮಾಡ್ಕೊಂಡಿದ್ವಿ, ಅಂದರೆ ಅಲ್ಲಿ ಇಡ್ತಾ ಇದ್ವಿ. ಸೊ ಇದು ನನ್ನ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ಎಷ್ಟು ವೀಡಿಯೋಸ್ನ ಮಾಡಿದ್ದೀವಿ, ನೀವೆಷ್ಟು ಜನ ನೋಡಿದ್ದೀರ ಅಲ್ವಾ. ಸೊ ಏನಾದರೂ ರೆಸಿಪೀಸ್ ಇರ್ಬೋದು ಅಥವಾ ಅಡುಗೆ ಕೆಲಸ ಆಗಿರ್ಬೋದು, ಇದು ನನ್ನ ಫೇವ್ರೆಟ್ ಪ್ಲೇಸ್ ನನ್ನ ಅಡುಗೆ ಮನೆಯಲ್ಲಿ ಅಂತಲೇ ಹೇಳ್ಬೋದು. ಅಲ್ಲಿ ಕೂಡ ಒಂದು ಗ್ಯಾಸ್ ಇಟ್ಕೊಳ್ಳೋಕ್ಕೆ ಒಂದು ಇದಿದೆ ಸೆಲ್ಫ್ ಥರ. ಅದು ಪಕ್ಕದಲ್ಲಿ ಕೂಡ ಏನು ಮಸಾಲ ಅಥವಾ ಸ್ಪೈಸಸ್ಸು ಏನಾದರೂ ಇಟ್ಕೊಳ್ಳೋಕ್ಕೆ ಅಲ್ಲಿ ಕೂಡ ಒಂದು ಸ್ಪೇಸ್ ಇದೆ. ಸೊ ಈ ಕಡೆ ಬಂದರೆ ಇಲ್ಲಿ ಕೂಡ ಒಂದು ಸ್ವಿಚ್ ಇದೆ, ಅಲ್ಲಿ ನಾವು ಫ್ರಿಡ್ಜನ್ನ ಇಟ್ಟಿದ್ವಿ. ಸೊ ಅಲ್ಲಿ ಏನೋ ಗ್ಯಾಸ್ ಇಡೋ ಹತ್ರ ಕೂಡ ಅಲ್ಲಿ ಒಂದು ಸ್ವಿಚ್ ಇದೆ, ಅಲ್ಲಿ ಅದೇ ಮಿಕ್ಸಿನ ಇಟ್ಕೊಳ್ಳೋಕ್ಕೆ ಮಾಡ್ಕೊಂಡಿದ್ವಿ ಅಂತಲೇ ಹೇಳ್ಬೋದು. ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಕೂಡ ಎರಡು ಸೆಲ್ಫು, ಮೇಲ್ಗಡೆ ಕೂಡ ಒಂದು ಸೆಲ್ಫು, ಈ ರೀತಿ ಇದೆ ಓವರಾಲ್ ಆಗಿ ನಮ್ಮ ಕಿಚನ್ನು. ಫೈನಲ್ ಆಗಿ ಈಗ ಇಲ್ಲಿ ಒಂದು ಇದನ್ನು ಕಿಚನ್ನ ಕ್ಲೋಸ್ ಮಾಡ್ತೀವಲ್ವ, ಇನ್ನೇನು ಫೈನಲ್ ಆಗಿ ಕ್ಲೋಸ್ ಮಾಡೋದು. ಹೋಮ್ ಟೂರ್ ಈ ರೀತಿ ಇದೆ, ನೋಡ್ತಾ ಇರ್ಬೋದು ಫೈನಲ್ ಆಗಿ. ಸೊ ನಮ್ಮದು ಕೂಡ ಹಳೇ ಕಾಲದ್ದು ಅಡುಗೆ ಮನೆ ಅಂತಲೇ ಹೇಳ್ಬೋದು. ಸ್ವಲ್ಪ ಆರ್ಡ್ರ್ ಕೂಡ ಆಗಿತ್ತು, ಬಟ್ ಆದರೂ ಕೂಡ ನನ್ನ ಫೇವ್ರೇಟು. ಈಗ ನೋಡ್ತಾ ಇರ್ಬೋದು, ಎಲ್ಲನೂ ಕ್ಲೋಸ್ ಮಾಡ್ತಾ ಇದ್ದೀವಿ. ನೋಡಿ ಯಾವ ರೀತಿ ಇದೆ ನಮ್ಮ ಪರಿಸ್ಥಿತಿ, ಎಲ್ಲ ಹೊರಗಡೆ ಹೆಂಗೆ ಹರಡ್ಕೊಂಡಿದ್ದೀವಿ ಅಂತ. ಯಾಕೆಂದರೆ ಜಾಗ ಇಲ್ಲ ಎಲ್ಲೂ ಇಟ್ಕೊಳ್ಳೋಕ್ಕೆ, ಹಂಗೆ ಹಂಗೆ ಇಟ್ಕೊಳ್ಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಬಂದಾಗ ಹೋಗ್ಬೇಕಾಗತ್ತೆ, ಹೆಂಗೆ ಬರುತ್ತೋ ಹಾಗೆ. ಈಗ ನಮ್ಮ ಅಡುಗೆ ಮನೆ ಡೋರ್ನ ಕಂಪ್ಲೀಟಾಗಿ ಗೋಡೆ ಇಟ್ಟು ಕ್ಲೋಸ್ ಮಾಡ್ತೀವಿ. ಸೊ ಇದಾಗಿತ್ತು ನಮ್ಮ ಹಳ್ಳಿ ಅಡುಗೆ ಮನೆಯ ಹಳೆಯ ಕಾಲದ ಅಡುಗೆ ಮನೆಯ ಖಾಲಿ ಟೂರ್ ಅಂತಲೇ ಹೇಳ್ಬೋದು. Thank you all.